7 ವಾರ ಎಲ್ಲ ಬರೋಬರದಾವ, 6 ವಾರ. ರವಿವಾರನ ಯಾಕೆ ಸುಟ್ಟಿ ಇಟ್ಟರು, ಯಾರು ಇಟ್ಟರು, ಎಲ್ಲಿಂದ ಇಟ್ಟರು ಅನ್ನುವಂಥದ್ದು ವಿಷಯ ಕೇಳ್ಯಾರ. 51 ರೂಪಾಯಿ ಕಲಾಕಾಣಿಕೆ ಕೊಟ್ಟಾರ. ಎರಡು ಕಲಾವಿದ್ರು ಹೇಳ್ರಿ, ನೀವು ಬಂದ್ರೆ ನೀವು ಹೇಳ್ರಿ, ನೀವು ಬರಲಿಲ್ಲ ಅಂದ್ರೆ ಆಚೆ ಕಡೆ ಅವರ ಸರ್ಗಳು ಹೇಳ್ರಿ. ಅದ ಎಲ್ಲರಿಗೂ ತಿಳಿಯುವಂಥ ಮಾತ. ಮುಂದಿನ ಪಾಳ್ಯದೊಳಗಾರ ಹೇಳ್ರಿ, ಈಗಾರ ಹೇಳ್ರಿ.
ಯಾಕಂದ್ರ ಸಿದ್ದಪ್ಪಣ್ಣ ಬಳೋಬಳ ಗ್ರಾಮ ಅಂತೇಳಿ ಅದಕ್ಕೆ ಅನ್ಸ್ಕೊಂಡದ ಇದು, ಹೌದಿಲ್ಲ?
ಯಾಕ್ರಿಪ್ಪ? ಹೌದೌದು,
ಯಾಕಂದ್ರ ನಾವು ಜಗತ್ತೆಲ್ಲ ಸುತ್ತ ಹಾಕಿ ತಿರುಗಿ ಹಾಡಿಕೆ ಮಾಡಿ ಬರ್ತೀವಿ ಕರೆ, ಇಲ್ಲಿ ಅಂತ ಕಮಿಟಿ, ಇಲ್ಲಿ ಅಂತ ಒಳ್ಳೆ ಜನ ಹುಡುಕಾಡ್ಕೋತ ಹೊರ ಎಲ್ಲಿ ಸಿಗಂಗಿಲ್ಲ, ಜ್ಞಾನ ಪಂಡಿತರು ಸಿಗಂಗಿಲ್ಲ, ಹೌದಲ್ಲ?
ಕರೆ. ಹಾ ಹಾ, ಸಿಗಂಗಿಲ್ಲ ಸಿಗಂಗಿಲ್ಲ. ಹೌದೌದೌದು. ಹಾ
ಯಾಕಂತ ಕೇಳ, ಎಲ್ಲಾ ಊರಾಗ ಹಾಡಕ್ ಹೋದಪ್ಪ ಅಂತಂದ್ರ ಸ್ಟೇಜ್ ಮೇಲೆ ಹೋಗಿ ನಾವು ಹಾಡಕ್ ನಿಂತ್ರ ಸಾಕು, ಕುರ್ಕುರಿ ಸರ, ಅಡ್ಗಿ ಚೀಟ, ಒಂದು ಎರಡು, ಹೌದಲ್ಲ?
ಹಾ ಹಾ, ಸಾಕ. ಹಾ, ಅಂಟಿ. ಹಾ,
ಎಲ್ಲಾ ಅಂತಂದ್ರ ಸ್ಟೇಜ್ ಮೇಲೆ ಹಾಕ್ತಾರ.
ಹೌದೌದು.
ಆದ್ರ ಇಲ್ಲಿರ್ತಕ್ಕಂಥ ಪದ್ಧತಿ ಹೆಂಗೈತಪ್ಪ ಅಂತಂದ್ರ, ಹೊಟ್ಟೆ ಕುಡ್ದು ಬರುವಂಗಿಲ್ಲ ಒಂದೇ ಮಾತ, ಸ್ಟೇಜ್ ಮೇಲೆ ಯಾರು ಆಯಾರ ಹಾಕುವಂಗಿಲ್ಲ ಎರಡನೇ ಮಾತ, ಹೌದಲ್ಲ?
ಹೆಂಗೈತಿ? ಹಾ, ಎರಡನೇ ಮಾತ, ಕುಡ್ದು ಬಂದವ್ರಿಗೆ 10,000 ರೂಪಾಯಿ ದಂಡ.
ದಂಡ ಐತಿ, ಹೌದಲ್ಲ?
ಹಾ ಹಾ,
ಎಂತ ಪದ್ಧತಿ ಯಾವ ಗ್ರಾಮದೊಳಗೂ ಇಲ್ಲ, ಯಾವ ತಾಲೂಕದಾಗೂ ಇಲ್ಲ, ಯಾವ ಜಿಲ್ಲಾದೊಳಗೂ ಇಲ್ಲ.
ಯಾವ ಜಿಲ್ಲಾದಾಗೂ ಇಲ್ಲ.
ಈ ರೂಲ್ಸ್ ಬೇಕಾಗಿತ್ತಂದ್ರ ಹೊಳ್ಳಿ ಬಳು ಗ್ರಾಮಕ್ಕೆ ಬರ್ಬೇಕಿಲ್ಲ, ಹೌದಲ್ಲ?
ಹೌದೌದು. ಹೌದಾ? ಹೌದೌದು
ಯಾಕಂದ್ರೆ ಗಚ್ಚ ಕಮಿಟಿ ಅಂದ್ರೆ ಇದೆ ಅನ್ನೋರು ನಾವು, ಹೌದಲ್ಲ?
ಹೌದೌದು. ಹಾ
ಯಾಕಂದ್ರೆ ಹೆಣ್ಮಕ್ಳಾಗಿ ಹಾಡಕ್ ಬಂದಿರ್ತಾವ ಒಂದ್ ಬಳಕ ಒಂದೊಂದು ತರ ಹೆಣ್ಮಕ್ಳು ನೋಡ್ತಿರ್ತಾರು.
ಹಾ ಹಾ, ನೋಡ್ತಾರಲ್ಲ.
ಯಾವ ಹೆಣ್ಮಕ್ಳು ಹಂಗಿರಂಗಿಲ್ಲ. ಯಾಕಪ್ಪ ಅದೇ ಕಲೆ ಅನ್ನತಕ್ಕಂಥ ಬಹಳ ದೊಡ್ಡದದ, ಹೌದಲ್ಲ?
ಹೌದು ಹೌದ್ರಿಪ್ಪ. ಹಾ,
ಆದ್ರ ಕಲೆಕ್ಕ ಬೆಲೆ ಕೊಡುವಂತ ಊರ್ ಯಾವ್ದಾರ ಇತ್ತಪ್ಪ ಅಂತಂದ್ರ ಅದು ಬಳುಬಳ ಗ್ರಾಮ, ಹೌದಲ್ಲ?
ಹೌದಾ? ಕೈ ಇದ್ದವ್ರೊಟ್ಟ ಚಪ್ಪಾಳೆ ಹೊಡ್ರಿ, ಕೈ ಇದ್ದವ್ರೊಟ್ಟ ಹೊಡ್ರಿ, ಗಪ್ ಗಪ್ ಕೈ ಇದ್ದವ್ರೊಟ್ಟ ಹೊಡ್ರಿ.
ಹೌದಲ್ಲ? ಯಾಕಂದ್ರ ನೀನ್ ಹೇಳಿ ಹೊಡ್ಸ್ಕೊಳಕತ್ತೀನಿ ಹಿಂಗ, ಹೌದಲ್ಲ?
ನನಗಲ್ಲ, ಬಳು ಬಳು ಉಳ್ದವ್ರಿಗೆಲ್ಲ. ಹಾ ಹಾ ಹಾ,
ಅವರೇ ಅದಾರ, ಅವ್ರಿಗೆ ಅವ್ರವ್ರು ಹೊಡ್ಕೊಳ್ಳೋದಿಲ್ಲ, ಹೌದಲ್ಲ?
ಇಲ್ಲ ಇಲ್ಲ, ಇಲ್ಲಿ ಗೊತ್ತಾಗ ಈ ದೈವೆಲ್ಲ ಚಪ್ಪಾಳೆ ಹೊಡ್ರ ಅಂದ್ರ ಆ ದೇವ್ರಿಗೆ ಮುಡಿತಂದ್ರ ಆ ದೇವ್ರು ಮತ್ತಷ್ಟು ಮುಂದಿನ ವರ್ಷಕ್ಕೆ ಮತ್ತಿಂತ ಕಮಿಟಿ ಮಾಡಕ್ ಹಸ್ತತಿ.
ಹೌದಲ್ಲ?
ಹಾ ಹಾ
ಅದಕ್ಕಾಗಿ ಯಾಕಂತ ಕೇಳಿದ್ರ, ಎಂತ ಕಲಾವಂತರ ನಾಡಿಗೆ ಬಂದ ನಾವು ಹಾಡುದಂದ್ರ ನಾವು ಒಂದು ಪೂರ್ವ ಜನ್ಮಕ್ಕೆ ಮಾಡಿರ್ತಕ್ಕಂಥ ಪುಣ್ಯದಿಂದ ನಾವು ಬರ್ಬೇಕಾಗ್ತದ, ಹೌದಲ್ಲ?
ಹಾ ಹಾ, ಹೌದೌದೌದು ಹೌದು.
ಇಲ್ಲಂದ್ರ ಇಲ್ಲಿ ಬರ್ಲಾಕ ಸಾಧ್ಯ ಇಲ್ಲ.
ಇಲ್ಲ ಹೇಳ್ರಿಪ್ಪ.
ಅದಕ್ಕೆ ಹಾಡಿ ಹೆಂಗ ಕೇಳು. ಅಲ್ಲ ಗಾಡಿ ಇಕ್ಕಿ ನನ್ನ ಜೋಡಿ ಬಂದಾಡ್ರಿ ಹತ್ತಿ ಕ್ರೂಜರ್ ಗಾಡಿ. ಅಲ್ಲ ಗಾಡಿ ಇಕ್ಕಿ ನನ್ನ ಜೋಡಿ ಬಂದಾಡ್ರಿ ಹತ್ತಿ ಚಿಪ್ಪ ಗಾಡಿ.
ಅಲ್ಲಗಾಡಿ ಕೆಲಲ್ಲ ಜೋಡಿ ಬಂದಾಳ ಹತ್ತಿ ಪುರುಷರ ಗಾಡಿ, ಗಾಡಿ ಕೆಲಲ್ಲ ಜೋಡಿ ಬಂದಾಳ ಹತ್ತಿ ಪುರುಷರ ಗಾಡಿ.
ಏ ಅಲ್ಲ ಗಾಡಿ ಇಕ್ಕಿ ನನ್ನ ಜೋಡಿ ಬಂದಾಡ್ರಿ ಹತ್ತಿ ಚಿಪ್ಪ ಗಾಡಿ. ಅಲ್ಲ ಗಾಡಿ ಹುಡುಗಿ ನನ್ನ ಜೋಡಿ ಬಂದಾಡ್ರಿ ಹತ್ತಿ ಚಿಪ್ಪ ಗಾಡಿ.
ಅಲ್ಲಗಾಡಿ ಕೆಲಲ್ಲ ಜೋಡಿ ಬಂದಾಳ ಹತ್ತಿ ಪುರುಷರ ಗಾಡಿ, ಅಲ್ಲ ಗಾಡಿ ನನ್ನ ಜೋಡಿ ಬಂದಾಳ ಹತ್ತಿ ಪುರುಷರ ಗಾಡಿ.
ಏ ಸಹನ್ಯ ಎತ್ತರ ನನ್ನ ಜೋಡಿ ನಿಂತ ಶಡ್ಡ ನೀನು ಗಾಡೆ. ಏ ಕೂಡಿದ ಸಭದಾಗ ಹೆಣ್ಣ ಹೆಚ್ಚ ಮಾಡಿ ಹೋಗಬ್ಯಾಡ ನೀ ಜಿಗುದಾಡೆ. ಏ ಅಲ್ಲ ಗಾಡಿ ಇಕ್ಕಿ ನನ್ನ ಜೋಡಿ ಹೌದಾಡ್ರಿ ಹತ್ತಿ ಚಿಪ್ಪ ಗಾಡಿ. ಅಲ್ಲ ಗಾಡಿ ಇಕ್ಕಿ ನನ್ನ ಜೋಡಿ ಬಂದಾಡ್ರಿ ಹತ್ತಿ ಚಿಪ್ಪ ಗಾಡಿ.
ಅಲ್ಲ ಗಾಡಿ ಕಿಲಲ್ಲ ಜೋಡಿ ಬಂದಾಳ ಹತ್ತಿ ಪುರುಷರ ಗಾಡಿ.
ಏ
ಅಲ್ಲ ಗಾಡಿ ಕಿಲಲ್ಲ ಜೋಡಿ ಬಂದಾಳ ಹತ್ತಿ ಪುರುಷರ ಗಾಡಿ.
ಏ ಕುಂತ ಸಭಾದಾಗ ನಿಂತ ಕೇಳತೀನ ಬಟ್ಟಿಗೆ ಹಚ್ಚ ಪದ ಹಾಡೆ. ಏ ಸೃಷ್ಟಿ ಮಾಡ್ಬೇಕಂತ ಬ್ರಹ್ಮ ದೇವರು ಮನದಾಗ ವಿಚಾರ ಮಾಡಿ. ಏ ಸೃಷ್ಟಿ ಮಾಡಿ ಹಾಗೆ ಸೃಷ್ಟಿ ಮಾಡಿ ಬ್ರಹ್ಮದೇವರು ಹಾಗೆ ಸೃಷ್ಟಿ ಮಾಡಿ, ಸೃಷ್ಟಿ ಮಾಡಿ ಹಾಗೆ ಸೃಷ್ಟಿ ಮಾಡಿ ಬ್ರಹ್ಮದೇವರು ಹಾಗೆ ಸೃಷ್ಟಿ ಮಾಡಿ.
ಸೃಷ್ಟಿ ಮಾಡಿ ಆಗ ಸೃಷ್ಟಿ ಮಾಡಿ ಬ್ರಹ್ಮದೇವರಾಗ ಸೃಷ್ಟಿ ಮಾಡಿ, ಸೃಷ್ಟಿ ಮಾಡಿ ಆಗ ಸೃಷ್ಟಿ ಮಾಡಿ ಬ್ರಹ್ಮದೇವರಾಗ ಸೃಷ್ಟಿ ಮಾಡಿ.
ಏ ಏ ಬ್ರಹ್ಮದೇವರೆಂದ ಮಾನಸ ಪುತ್ರರ ಹೊಟ್ಟೆ ಬಂದರ ನೋಡಿ. ಏ ಚೊಚ್ಚಲ ಮರುಚಲ ಮಕ್ಕಳ ಹುಟ್ಟ್ಯಾರ ಸಭದಾಗ ಕೇಳ್ತಿನ ಹಾಡೇ. ಏ ಕುಣಿತಾಳೋ ಇಕ್ಕಿ ಕುಣಿತಾಳೋ ಕಾಲಕ್ಕ ಕಾಲ ಹತ್ತದ ಕುಣಿತಾಳೋ.
ಜಿಗಿತಾಳೋ ಇಕ್ಕಿ ಜಿಗಿತಾಳೋ, ಜಿಂಕಿ ಜಿಗದಾಗ ಜಿಗಿತಾಳೋ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಜಿಗಿತಾಳೋ ಏಕೆ ಜಿಗಿತಾಳೋ, ಜಿಂಕಿ ಜಿಗದಂಗೆ ಜಿಗಿತಾಳೋ.
ಏ ಕರಿಯ ಕೂದಲಿಗೆ ಕೆಂಪ ಅನ್ನ ಬಣ್ಣ ಹಚ್ಚಿ ಮಂದ್ಯಾಗ ಎಬಿಸಾಳ ದೂರ.
ಧೂಳ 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 ಧೂಳ.
ಏ ಹೌದು ಮಾವ ಅಂದಹರ ಮುತ್ಯ ಎದ್ದು ನಿಂತು ಬಡಿತಾನ ಸೇಳ. ಏ ಕರಿತಾಳೋ ನನ್ನ ಕರಿತಾಳೋ, ಅಕ್ಕನ ಮಗಳ ನನ್ನ ಕರಿತಾಳೋ, ಕರಿತಾಳೋ ನನ್ನ ಕರಿತಾಳೋ, ಮಾವನ ಮಗಳ ನನ್ನ ಕರಿತಾಳೋ.
ಕರಿತಾಳೋ ನನ್ನ ಕರಿತಾಳೋ, ಅಕ್ಕನ ಮಗಳ ನನ್ನ ಕರಿತಾಳೋ, ನೋಡ್ತಾಳೋ ನನ್ನ ನೋಡ್ತಾಳೋ, ಅಕ್ಕನ ಮಗಳ ನನ್ನ ನೋಡ್ತಾಳೋ.
ಏ ಬ್ರಹ್ಮ ದೇವರೆಂದ ಮಾನಸ ಪುತ್ರರು ಹುಟ್ಟಿ ಬಂದಾರ ನೋಡಿ. ಚಲ ಮರಚಲ ಮಕ್ಕಳ ಹುಟ್ಟ್ಯಾರ ಸಬದಾಗ ಕೇಳ್ತೀನ ಹಾಡೇ. ಏ ಸೃಷ್ಟಿ ಮಾಡಿ ಹಾಗೆ ಸೃಷ್ಟಿ ಮಾಡಿ, ಬ್ರಹ್ಮದೇವರು ಹಾಗೆ ಸೃಷ್ಟಿ ಮಾಡಿ, ಸೃಷ್ಟಿ ಮಾಡಿ ಹಾಗೆ ಸೃಷ್ಟಿ ಮಾಡಿ, ಬ್ರಹ್ಮದೇವರು ಹಾಗೆ ಸೃಷ್ಟಿ ಮಾಡಿ.
ಸೃಷ್ಟಿ ಮಾಡಿ ಆಗ ಸೃಷ್ಟಿ ಮಾಡಿ, ಬ್ರಹ್ಮದೇವರಾಗ ಸೃಷ್ಟಿ ಮಾಡಿ, ಸೃಷ್ಟಿ ಮಾಡಿ ಆಗ ಸೃಷ್ಟಿ ಮಾಡಿ, ಬ್ರಹ್ಮದೇವರಾಗ ಸೃಷ್ಟಿ ಮಾಡಿ.
ಏ ಚೊಚ್ಚಲ ಮಗ ಮರಚಿ ಮುನಿ ಹುಟ್ಟಿ ಬಂದನ ನೋಡಿ. ಏ ಅಂಗಿರಸ ನಾರಹದ ಪುಲಸ್ತ ಹುಟ್ಟ್ಯಾರ ಸಬದಾಗ ಕೇಳ್ತೀನ ಹಾಡೇ. ಏ ಅಲ್ಲಗಾಡಿ ಈಕಿ ನನ್ನ ಜೋಡಿ ಬಂದಾಳ್ರಿ ಹತ್ತಿ ಜಿಪ್ ಗಾಡಿ. ಅಲ್ಲಗಾಡಿ ಹುಡುಗಿ ನನ್ನ ಜೋಡಿ ಬಂದಾಳ್ರಿ ಹತ್ತಿ ಕುಸಗಾಡಿ.
ಅಲ್ಲಗಾಡೆ ಕೆರಳ ಜೋಡೆ ಬಂದಾಳ ಹತ್ತೆ ಕುಚರಗಾಡೆ. ಅಲ್ಲಗಾಡೆ ಕೆರಳ ಜೋಡೆ ಬಂದಾಳ ಹತ್ತೆ ಕುಚರಗಾಡೆ.
ಏ ತಾಯಿ ಇಲ್ಲದೆ ತಂದೆಯಾಗಿ ಹುಟ್ಟಿ ಬಂದರಯ ಬಡಿ.
ಏ ಸುಳ್ಳ ಅಂದರ ಮಚ್ಚ ಪುರಾಣ ತಗದ ನೀನು ನೋಡಿ. ಏ ಸೃಷ್ಟಿ ಮಾಡಿ ಆಗ ಸೃಷ್ಟಿ ಮಾಡಿ ಬ್ರಹ್ಮದೇವರು ಆಗ ಸೃಷ್ಟಿ ಮಾಡಿ, ಸೃಷ್ಟಿ ಮಾಡಿ ಆಗ ಸೃಷ್ಟಿ ಮಾಡಿ ಬ್ರಹ್ಮದೇವರು ಆಗ ಸೃಷ್ಟಿ ಮಾಡಿ.
ಸೃಷ್ಟಿ ಮಾಡಿ ಆಗ ಸೃಷ್ಟಿ ಮಾಡಿ ಬ್ರಹ್ಮದೇವರಾಗ ಸೃಷ್ಟಿ ಮಾಡಿ, ಸೃಷ್ಟಿ ಮಾಡಿ ಆಗ ಸೃಷ್ಟಿ ಮಾಡಿ ಬ್ರಹ್ಮದೇವರಾಗ ಸೃಷ್ಟಿ ಮಾಡಿ.
ಏ ಹುಕ್ಕೇರಿ ತಾಲೂಕ ಸುಲ್ತಾನಪುರ ಜಾಗಿರ ಸುತ್ತ ಕಾಡೆ. ಬಳಿಯ ದಂಡಿ ಮ್ಯಾಲ ರಾಮಲಿಂಗಂದು ಕಟ್ಟ್ಯಾರ ಸುಂದರ ಗೂಡಿ. ಏ ಕವಿ ಮಾಡಿ ಬಸವ ಕವಿ ಮಾಡಿ ಜಗತ್ತ ತಿರುಗ್ಯಾಡ್ರಿ ಗಂಡ ಹಾಡಿ. ಕವಿ ಮಾಡಿ ಬಸವ ಕವಿ ಮಾಡಿ ಜಗತ್ತ ತಿರುಗ್ಯಾಡ್ರಿ ಗಂಡ ಹಾಡಿ.
ಕವಿ ಮಾಡಿ ಬಸವ ಕವಿ ಮಾಡಿ ಜಗತ್ತ ತಿರುಗಾಳ ಕಂಡ ಹಾಡಿ. ಕವಿ ಮಾಡಿ ಬಸವ ಕವಿ ಮಾಡಿ ಜಗತ್ತ ತಿರುಗಾಳ ಕಂಡ ಹಾಡಿ.
ಏ ಗೋಕಾಕ ತಾಲೂಕ ಬಳ ಬಳ ಊರ ಜಾಗಿರ ಸುತ್ತ ಕಾಡೆ.
ಟಕ್ಕ ಬುಕ್ಕ ಟಕ್ಕ ಬುಕ್ಕ ಟಕ್ಕ ಬುಕ್ಕ ಬುಕ್ಕ ಬುಕ್ಕ.
ಏ ಗುಡ್ಡದ ಮ್ಯಾಲ ಗುರುಸಿದ್ದ ಚಂದ ಕಟ್ಟ್ಯಾರ ಸುಂದರ ಗೂಡಿ. ಏ ಕವಿ ಮಾಡಿ ಬಸವ ಕವಿ ಮಾಡಿ ಜಗತ್ತ ತಿರುಗ್ಯಾಳ ಗಂಡ ಹಾಡಿ. ಕವಿ ಮಾಡಿ ಬಸವ ಕವಿ ಮಾಡಿ ಜಗತ್ತ ತಿರುಗ್ಯಾಳ ಗಂಡ ಹಾಡಿ.
ಕವಿ ಮಾಡಿ ಬಸವ ಕವಿ ಮಾಡಿ ಜಗತ್ತ ತಿರುಗಾಳ ಕಂಡ ಹಾಡಿ.
ಏ
ಕವಿ ಮಾಡಿ ಬಸವ ಕವಿ ಮಾಡಿ ಜಗತ್ತ ತಿರುಗಾಳ ಕಂಡ ಹಾಡಿ.
ಗಂಡ ಹಾಡಿ.